ಕುಂಭರಾಶಿಯವರು ಎಷ್ಟು ನಿರ್ಲಿಪ್ತ ಭಾವನೆ ಅಂದರೆ ಒಂಥರ ಡಿಟ್ಯಾಚ್ಡ್, ಯಾವ ಥರ ಯಾರು ಹೆಂಗಾರ ಇರಲಪ್ಪ, ನನ್ನ ಕೆಲಸ ಏನು, ನನ್ನ ರೋಲ್ ಏನು, ರೆಸ್ಪಾನ್ಸಿಬಿಲಿಟಿ ಏನು, ಅಷ್ಟು ಮಾತ್ರ ಫೋಕಸ್ ಮಾಡಿ. ಬೇರೆಯವ್ರಿಗೆ ಗೈಡ್ ಮಾಡಬೇಡಿ. ಗೈಡೆನ್ಸ್ ಎಷ್ಟು ಬೇಕೋ ಅಷ್ಟು ಮಾತ್ರ ತಗೊಳ್ಳಿ. ಯಾಕೆಂದರೆ ತುಂಬ ಗೈಡೆನ್ಸ್ ತೊಗೊಂಬಿಟ್ರು ಕನ್ಫ್ಯೂಷನ್ ಆಗಿಬಿಡುತ್ತೆ. ಗೈಡೆನ್ಸ್ ಸ್ವೀಕರಿಸಿ, ಅದು ಯಾರಿಗೂ ಗೈಡ್ ಮಾಡಿ ಯಾರಿಗೂ ಬುದ್ಧಿವಾದ ಎಲ್ಲ ಹೇಳೋಕ್ಕೆ ಹೋಗಬೇಡಿ. ಯಾಕೆ ಈಗ ಸದ್ಯಕ್ಕೆ ಟೈಮು ನಿಮ್ಮ ಓನ್ ಪ್ರೋಗ್ರೆಸ್, ಓನ್ ಸಕ್ಸಸ್, ಅದ್ರ ಕಡೆ ಮಾತ್ರ ಗಮನ ಕೊಡಿ. ಆದಷ್ಟು ಲೋ ಪ್ರೊಫೈಲ್ ಇಟ್ಕೊಳ್ಳಿ, ಎಲ್ಲೂ ಹೊರಗಡೆ ಕಾಣಿಸ್ಕೊಳ್ಳೋದು ಮತ್ತು ದೃಷ್ಟಿದೋಷ ಆಗುವಂಥದ್ದು ಅವಕಾಶ ಇರುತ್ತೆ. ಸ್ವಲ್ಪ ಊಟದಲ್ಲಿ ಏರುಪೇರಾಗಿರುತ್ತೆ, ಅದಕ್ಕೆ ಸ್ವಯಂ ಪಾಕ ಅಥವಾ ನೀವೇ ಮನೆಯಲ್ಲಿ ಮಾಡ್ಕೊಂಡು ತಿನ್ನೋದು, ಅಥವಾ ನಿಮ್ಮ ಹಿತೈಷಿಗಳು ಅಥವಾ ನಿಮಗೆ ಯಾರ ಮೇಲೆ ನಂಬಿಕೆ ಇರುತ್ತೋ ಅವ್ರು ಮಾಡಿದ ಊಟ ಮಾತ್ರ ತಿನ್ನಿರಿ. ಆತೆಗಡೆ ಆದಷ್ಟು ಊಟ ಅವಾಯ್ಡ್ ಮಾಡಿ. ಫುಡ್ ಪಾಯ್ಸನ್ ಆಗುವಂಥದ್ದು ಅಥವಾ ಊಟದಿಂದ ಸಮಸ್ಯೆಗಳಾಗುವಂಥದ್ದು, ಅನವಶ್ಯಕವಾಗಿ ಯಾರನ್ನೋ ಮಾತಾಡಿಸ್ತೀರಾ, ಆದರೆ ಫ್ರೆಂಡ್ಸನ್ನು ಬಿಟ್ಕೊಡೋಕೆ ಹೋಗಬೇಡಿ. ನಿಮ್ಗೆ ಹಳೆ ಫ್ರೆಂಡ್ಸು ಅಥವಾ ಹೊಸ ಫ್ರೆಂಡ್ಸ್ ಯಾರೇ ನಿಮ್ಮ ಜೀವನದಲ್ಲಿ ಬರಲಿ, ಫ್ರೆಂಡ್ಶಿಪ್ಪಿಂದ ನಿಮ್ಗೆ ಲಾಭ ಇದೆ, ಆದರೆ ಒಂದು ಲಿಮಿಟ್ ಇರಬೇಕು. ಯಾಕೆ ಅಂತಂದರೆ ಕುಂಭರಾಶಿಯವ್ರಿಗೆ ಏನಪ್ಪ ಅಂತಂದರೆ ಅವರಾಯಿತು ಅವ್ರ ಕೆಲಸ ಆಯಿತು ಅಂತ ಇಷ್ಟು ವರ್ಷ ಇರ್ತಾರೆ. ಈಗ you have to open up, ಆದರೆ with limits, with some restrictions. ಎಷ್ಟು ಬೇಕೋ ಅಷ್ಟು ಮಾತ್ರ be professional. At the same time personal ಲೈಫಲ್ಲಿ ನಿಮಗೇನು ಬೇಕೋ ಅದನ್ನು ನಿಮ್ಮ ಒಂದು ಪ್ರಯತ್ನ ಜೊತೆಗೆ ನಿಮ್ಮ ಹಿರಿಯ ಕುಟುಂಬಸ್ಥರು ಯಾರಿರ್ತಾರೆ ಅವರ ಕುಟುಂಬಸ್ಥರು ಅಂತಂದರೆ ಯಾರು ಬೇಕಾರಾಗಿರ್ಬೋದು, ಅವರ ಸಹಕಾರದಿಂದ ಸಹಾಯದಿಂದ ನಿಮ್ಮ ಕೆಲಸಗಳು ಯಶಸ್ವಿ ಆಗುತ್ತೆ. ಈಗ ಯಶಸ್ಸಿಗಿಂತ ಹೆಚ್ಚಾಗಿ ಸರ್ವೈವಲ್ ಬಹಳ important. Survival is the greatest achievement ಅಷ್ಟೇ. ಕುಂಭರಾಶಿಯವರಿಗೆ ಸಮಾಧಾನ, ನೆಮ್ಮದಿ ಪಡ್ಕೊಳ್ಳೋದು ಹೇಗೆ ಅನ್ನೋದನ್ನು ನೀವು ಯೋಗ, ಪ್ರಾಣಾಯಾಮ, ಆದಷ್ಟು ಪ್ರಕೃತಿಗೆ ಅನುಗುಣವಾಗಿರುವಂಥದ್ದು, ಊಟ ಮಾಡಬೇಕು, ಆದಷ್ಟು ನೆಲದ ಮೇಲೆ ಕೂತ್ಕೊಂಡೆ ಊಟ ಮಾಡಿ, ಎಲ್ಲರೂ ವಾಯುವಿಹಾರಕ್ಕೆ ಹೋಗಬೇಕು, ಎಲ್ಲಿ ಗಾಳಿ ಬೆಳಕು ಇರುತ್ತೋ ಅಲ್ಲಿ ಹೋಗಿ. ಜನ ದೂರ ಇರಿ ಅಂತ ಹೇಳಿದ್ದೀವಿ, ಹಾಗನ್ಬಿಟ್ಟು ಜನರಿಂದ ದೂರ ಅಂತ ಕಾಡಿಗೆ ಹೋಗಬೇಕು ಅಂತಲ್ಲ, ಜನರ ಪಾಡಿಗೆ ಅವ್ರು ಇರ್ತಾರೆ, ಯಾವುದಕ್ಕೂ ರೆಸ್ಪಾಂಡ್ ಮಾಡೋಕ್ಕೆ ಹೋಗ್ಬೇಡಿ, ತುಂಬ ಪ್ರೊವೋಕ್ ಆಗೋಕ್ಕೆ ಹೋಗಬೇಡಿ. ಇದು ಕುಂಭರಾಶಿಯವರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.